ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ಸಾಯಿ ಬೃಂದಾವನ್ ಸಾಗರದಲ್ಲೊಂದು ಸುಸಜ್ಜಿತ ಆಸ್ಪತ್ರೆ ಭಾನುವಾರ ಉದ್ಘಾಟನೆ. ಖ್ಯಾತ ಮಕ್ಕಳ ತಜ್ಞ ಡಾಕ್ಟರ್ ನವೀನ್ ಸಾಗರ್ ಅವರಿಂದ ಆಸ್ಪತ್ರೆ ಕುರಿತ ಮಾಹಿತಿ ವಿವರಣೆ. ಉಪನ್ಯಾಸಕರಿಗಾಗಿ ಪದವಿ ಕಾಲೇಜು ವಿದ್ಯಾರ್ಥಿಗಳಿಂದ ವಿದ್ಯಾರ್ಥಿ ಪರಿಷತ್ ಆಶ್ರಯದಲ್ಲಿ ಪ್ರತಿಭಟನೆ. ವಿದ್ಯಾರ್ಥಿ ಪ್ರಮುಖರ ಮಾತು, ಒಂದೇ ವಾರ, ಸಮಸ್ಯೆ ಬಗೆಹರಿಯದಿಲ್ಲವಾದರೆ ಸುಮ್ಮನಿರಲ್ಲ ನಮ್ಮ ಸಂಘಟನೆ. ಕಾರಣಗಿರಿಯಲ್ಲಿ ಕೃಷ್ಣಲೋಕ, ರಾಧಾಕೃಷ್ಣರ ವೇಷ, ಗೀತಗಾಯನ, ಭಜನೆ. ಸಾಗರದಲ್ಲಿ ಹಲವು ವರ್ಷಗಳಿಂದ ಮಕ್ಕಳ ವೈದ್ಯರಾಗಿ ಸೇವೆ ಸಲ್ಲಿಸುತ್ತಿರುವ ಹಾಗೂ ಮಕ್ಕಳ ವೈದ್ಯರಾಗಿ ಹೆಸರು ಗಳಿಸಿರುವ ಖ್ಯಾತ ವೈದ್ಯ ಡಾಕ್ಟರ್ ನವೀನ್ ಸಾಗರ್ ನೇತೃತ್ವದಲ್ಲಿ ಸಾಯಿ ಬೃಂದಾವನ ಎನ್ನುವ ನೂತನ ಹಾಗೂ ಸುಸಜ್ಜಿತ ವ್ಯವಸ್ಥೆಗಳನ್ನು ಒಳಗೊಂಡ ಆಸ್ಪತ್ರೆ ಅಧಿಕೃತವಾಗಿ ಆಗಸ್ಟ್ 24ರಂದು ಭಾನುವಾರ ಉದ್ಘಾಟನೆಗೊಳ್ಳಲಿದೆ. ಇಲ್ಲಿನ ಬಿಎಚ್ ರಸ್ತೆಯಲ್ಲಿ ಈಗಾಗಲೇ ಸುಸಜ್ಜಿತವಾಗಿ ನಿರ್ಮಿಸಿರುವ ಸುಂದರ ಕಟ್ಟಡದಲ್ಲಿ ತೆರೆಯಲಾಗುತ್ತಿರುವ ಆಸ್ಪತ್ರೆಯಲ್ಲಿ ಅನೇಕ ತಜ್ಞ ವೈದ್ಯರು ಸೇವೆ ಸಲ್ಲಿಸಲಿದ್ದಾರೆ. ಇದು ಸಾಗರದ ಜನತೆಗೆ ತಮ್ಮೂರಿನಲ್ಲಿಯೇ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಸೌಲಭ್ಯ ದೊರೆಯುತ್ತಿರುವುದು ಹರುಷಕ್ಕೆ ಕಾರಣವಾಗಿದೆ. ದಿನದ 24 ಗಂಟೆಯು ಆಸ್ಪತ್ರೆಯ ಎಲ್ಲ ವಿಭಾಗವೂ ತೆರೆದಿರುವುದಲ್ಲದೆ ತುರ್ತು ಚಿಕಿತ್ಸೆ ಒಳಗೊಂಡು ನುರಿತ ವೈದ್ಯರ ತಂಡ ಕಾರ್ಯನಿರ್ವಹಿಸುವುದಕ್ಕೆ ಮುಂದಾಗಿರುವುದು ಶಿವಮೊಗ್ಗ ಮತ್ತಿತರ ದೊಡ್ಡ ಪಟ್ಟಣಗಳ ಆಸ್ಪತ್ರೆಗೆ ಹೋಗುವ ಅನಿವಾರ್ಯತೆ ಇಲ್ಲದಂತಾಗಬಹುದು. ಸಾಗರಕ್ಕೊಂದು ಇಂತಹ ಸೌಲಭ್ಯಗಳನ್ನು ಒಳಗೊಂಡ ಆಸ್ಪತ್ರೆ ಬೇಕು ಎನ್ನುವ ಕನಸು ಕಂಡು ಸಾಹಸಕ್ಕೆ ಕೈ ಹಾಕಿರುವ ಡಾಕ್ಟರ್ ನವೀನ್ ಆಸ್ಪತ್ರೆಯ ಉದ್ಘಾಟನೆ ಮತ್ತು ಇಲ್ಲಿಯ ಸೌಲಭ್ಯಗಳ ಕುರಿತು ಮಾಹಿತಿ ನೀಡಿದ್ದಾರೆ. ಭಾನುವಾರ ಬೆಳಗ್ಗೆ 10 ಗಂಟೆಗೆ ರಾಜಕೀಯ ಗಣ್ಯರು ಹಾಗೂ ಉನ್ನತ ಅಧಿಕಾರಿಗಳ ಸಮಕ್ಷಮ ಉದ್ಘಾಟನಾ ಸಮಾರಂಭ ಹಮ್ಮಿಕೊಳ್ಳಲಾಗಿದೆ. ಈ ಕುರಿತು ಡಾಕ್ಟರ್ ನವೀನ್ ಸಾಗರ್ ಅವರ ಮಾತು.
ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ನವೀನ್ ಸಾಗರ್, ಸಾಯಿ ಬೃಂದಾವನ್ ಆಸ್ಪತ್ರೆ ಸಾಗರದ ಡೈರೆಕ್ಟರ್. ಸೊ ಈ ಮೂಲಕ ನಾನು ನಿಮಗೆ ಎಲ್ಲ ಏನು ತಿಳಿಪಡಿಸೋದಂದರೆ, ನಾವು ಸಾಗರದ BH ರಸ್ತೆಯಲ್ಲಿ ಸಾಯಿ ಬೃಂದಾವನ್ ಆಸ್ಪತ್ರೆ, ಇದೊಂದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಈಗ ನಾವು ತೆರೆದಿದ್ದೇವೆ. ಇದರ ಉದ್ಘಾಟನಾ ಕಾರ್ಯಕ್ರಮವನ್ನು ಇದೇ ಭಾನುವಾರ 24/8/2025ರಂದು ನಾವು ಬೆಳಗ್ಗೆ 10 ಗಂಟೆಗೆ ಇದನ್ನು ಉದ್ಘಾಟಿಸ್ತಾ ಇದ್ದೇವೆ. ನಾವು ಈ ಆಸ್ಪತ್ರೆಯಲ್ಲಿ ಮುಖ್ಯವಾಗಿ 24 ಗಂಟೆಗಳ ಕಾಲ ತುರ್ತು ಚಿಕಿತ್ಸೆ ವಿಭಾಗ, ಅದರಲ್ಲಿ ನುರಿತ ತಜ್ಞರು ಯಾವಾಗಲೂ 24 ಗಂಟೆಗಳ ಕಾಲ ಲಭ್ಯವಿರುತ್ತಾರೆ. 24 ಗಂಟೆಗಳ ಕಾಲ ನಮ್ಮಲ್ಲಿ ಲ್ಯಾಬ್, ಫಾರ್ಮಸಿ ಹಾಗೂ ಎಕ್ಸ್ರೇ ಸೌಕರ್ಯಗಳು ಲಭ್ಯವಿರುತ್ತದೆ. ನಮ್ಮಲ್ಲಿ ಸುಸಜ್ಜಿತವಾದ ICU, ಮುಖ್ಯವಾಗಿ ನವಜಾತ ಶಿಶುವಿನ ICU ಹಾಗೂ ಮಕ್ಕಳ ICU ಸೌಲಭ್ಯ ಲಭ್ಯವಿರುತ್ತದೆ. ಹಾಗೆಯೇ ನಮ್ಮಲ್ಲಿ ಎರಡು ಅತ್ಯಾಧುನಿಕ ಆಪರೇಷನ್ ಥಿಯೇಟರ್ಗಳು ಹಾಗೂ ಹೆರಿಗೆಗೆ ಸಂಬಂಧಪಟ್ಟಂತೆ ಅತ್ಯಾಧುನಿಕ ಹೆರಿಗೆ ಕೋಣೆ ಕೂಡ ಲಭ್ಯವಿರುತ್ತದೆ. ನಮ್ಮಲ್ಲಿ ನುರಿತ ಮಕ್ಕಳ ತಜ್ಞರು, ಮಕ್ಕಳ ತಜ್ಞರ ತಂಡ ಹಾಗೂ ಕಿವಿ ಮೂಗು ಗಂಟಲ ತಜ್ಞರು, ಜನರಲ್ ಫಿಸಿಷಿಯನ್ ಹಾಗೂ ನಮ್ಮಲ್ಲಿ ಪ್ರಸೂತಿ ತಜ್ಞರು ಕೂಡ ಲಭ್ಯವಿರುತ್ತಾರೆ. ಈ ಎಲ್ಲ ಸೌಕರ್ಯಗಳನ್ನು ಸಾಗರ ಜನತೆಯು ಉಪಯೋಗಿಸಬೇಕಾಗಿ ತಮ್ಮಲ್ಲಿ ವಿನಂತಿ.
ಕಾಲೇಜು ತರಗತಿಗಳು ಆರಂಭಗೊಂಡು ತಿಂಗಳು ಕಳೆದರೂ ಇದುವರೆಗೂ ಪೂರ್ಣ ಪ್ರಮಾಣದಲ್ಲಿ ಉಪನ್ಯಾಸಕರಿಲ್ಲದೆ ಪಾಠ ಪ್ರವಚನಗಳು ನಡೆಯುತ್ತಿಲ್ಲ. ತಕ್ಷಣ ರಾಜ್ಯ ಸರ್ಕಾರ ಉಪನ್ಯಾಸಕರನ್ನು ಕೊಡಬೇಕು ಎನ್ನುವ ಬೇಡಿಕೆಯೂ ಸೇರಿದಂತೆ ಬಸ್ ಸಂಪರ್ಕ ಹಾಗೂ ಇನ್ನಿತರ ಸೌಲಭ್ಯಕ್ಕೆ ಆಗ್ರಹಿಸಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಆಶ್ರಯದಲ್ಲಿ ಸಾಗರದ ಪದವಿ ಕಾಲೇಜು ವಿದ್ಯಾರ್ಥಿಗಳು ಉಪವಿಭಾಗಾಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆ ನಡೆಸಿ ಮನವಿ ಸಲ್ಲಿಸಿದರು. ಈ ವೇಳೆ ಮಾತನಾಡಿದ ವಿದ್ಯಾರ್ಥಿ ಪ್ರಮುಖರು, ರಾಜ್ಯ ಸರ್ಕಾರ ಕಾಯಂ ಉಪನ್ಯಾಸಕರ ನೇಮಕಾತಿ ಮಾಡಿಕೊಳ್ಳುವುದಕ್ಕೆ ಸಾಧ್ಯವಾಗದೆ ಕೆಲ ವರ್ಷಗಳಿಂದ ಅತಿಥಿ ಉಪನ್ಯಾಸಕರ ಮೇಲೆ ಅವಲಂಬಿತವಾಗಿದೆ. ಅದು ಕೂಡ ಸಕಾಲದಲ್ಲಿ ನೇಮಿಸಿಕೊಳ್ಳದೆ ವಿದ್ಯಾರ್ಥಿಗಳ ಭವಿಷ್ಯ ಹಾಳು ಮಾಡುತ್ತಿದ್ದಾರೆ ಎಂದು ಆರೋಪಿಸಿದರು. ಸರ್ಕಾರಿ ಕಾಲೇಜುಗಳಲ್ಲಿ ಬಡ ಕುಟುಂಬದ ವಿದ್ಯಾರ್ಥಿಗಳೇ ವ್ಯಾಸಂಗ ಮಾಡುತ್ತಿರುವುದು ಹೀಗಿದ್ದೂ ಸರ್ಕಾರ ಗಮನಹರಿಸಿಲ್ಲ. ಇನ್ನೊಂದು ವಾರದಲ್ಲಿ ಈ ಸಮಸ್ಯೆಗೆ ಪರಿಹಾರ ನೀಡಿಲ್ಲವಾದರೆ ಉಗ್ರ ಹೋರಾಟಕ್ಕೆ ಮುಂದಾಗುವುದಾಗಿ ಅವರು ಎಚ್ಚರಿಕೆ ಹೇಳಿದರು. ಅಲ್ಲದೆ ಸಾಗರ ತಾಲೂಕಿನಲ್ಲಿ ಕಾಲೇಜು ವಿದ್ಯಾರ್ಥಿಗಳ ಕುರಿತು ಕೆಎಸ್ಆರ್ಟಿಸಿಯವರು ಒಂದು ರೀತಿಯ ನಿರ್ಲಕ್ಷ್ಯ ಭಾವನೆ ತಳೆದಿದ್ದಾರೆ. ಸಕಾಲಕ್ಕೆ ಬಸ್ಸುಗಳನ್ನು ಬಿಡದೆ ಮತ್ತು ಕೆಲ ನಿಲ್ದಾಣಗಳಲ್ಲಿ ವಿದ್ಯಾರ್ಥಿಗಳಿದ್ದರೆ ಉದ್ದೇಶಪೂರ್ವಕ ಅವರನ್ನು ಬಿಟ್ಟು ಬರುವ ಮೂಲಕ ತೊಂದರೆ ನೀಡಲಾಗುತ್ತಿದೆ ಮತ್ತು ಬಸ್ ಬರದಿದ್ದರೆ ಫೋನ್ ಮಾಡಿದರೂ ಉತ್ತರ ನೀಡುವುದಿಲ್ಲ. ಈ ಸಮಸ್ಯೆ ಕೂಡ ಒಂದು ವಾರದೊಳಗೆ ಸರಿಪಡಿಸದಿದ್ದರೆ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಎದುರು ಬಸ್ ತಡೆದು ಪ್ರತಿಭಟನೆ ನಡೆಸುವುದಾಗಿ ಎಚ್ಚರಿಕೆ ನೀಡಿದರು. ವಿದ್ಯಾರ್ಥಿ ಪ್ರಮುಖರಾದ ಸುಧಾ, ಜಯಮೋಹನ್, ನಿತಿನ್ ಮತ್ತಿತರರು ಹಾಜರಿದ್ದರು.
ಆಲ್ರೆಡಿ ಡಿಗ್ರಿ ಕಾಲೇಜ್ಗಳು ಪ್ರಾರಂಭಗೊಂಡು ಒಂದು ತಿಂಗಳಾಗಿದೆ. ಆದರೆ ಅತಿಥಿ ಉಪನ್ಯಾಸಕರಾಗಿರ್ಬೋದು, ಉಪನ್ಯಾಸಕರಾಗಿರ್ಬೋದು ಬಂದಿಲ್ಲ. ಒಟ್ಟು ನಮ್ಮ ಕರ್ನಾಟಕದಲ್ಲಿ 432 ಕಾಲೇಜ್ಗಳಿದೆ. ಆದರೆ ಪ್ರಸ್ತುತವಾಗಿ ಕರೆಂಟ್ಲಿ ಬರೀ 3000 ಲೆಕ್ಚರ್ಸ್ ಅಷ್ಟೇ ಇರೋದು. 3000 ಅಂತ ಹೇಳಿದ್ರೆ ಒಂದು ಕಾಲೇಜಿಗೆ 7 ಲೆಕ್ಚರ್ಸ್ ಅಷ್ಟೇ ಆಗ್ತಾರೆ. ನಾವು ವಿದ್ಯಾರ್ಥಿಗಳನ್ನ ಸಂಪರ್ಕಿಸಿದಾಗ ಅಥವಾ ನಾವೇ ತಿಳ್ಕೊಂಡಾಗ ಗೊತ್ತಾಯ್ತು, ಒಂದು ವಾರಕ್ಕೆ ಬರೀ 12 ಕ್ಲಾಸಸ್ ಅಷ್ಟೇ ನಡೀತಾ ಇದೆ ಅಂತ. ಅಂದ್ರೆ ದಿನಕ್ಕೆ 2 ಕ್ಲಾಸಸ್, ಪದವೀಧರರಿಗೆ 2 ಕ್ಲಾಸಸ್. ಇದು ನ್ಯಾಯನೇ ಸರ್? ಬರೀ 3000 ಲೆಕ್ಚರ್ಸ್ ಇದ್ದಾರೆ. ಆದ್ರೆ UGC ಹೊರಡಿಸಿರೋ ನಿಯಮದ ಪ್ರಕಾರ 20,000 lectures they are fit to do lecturing ಅಂತ UGC ಹೊರಡಿಸಿರುವಂತ ನಿಯಮಾವಳಿ ಪ್ರಕಾರ ಇದೆ. ಆದ್ರೆ ಸರ್ಕಾರ ಅವರನ್ನ ನೇಮಕಾತಿ ಮಾಡ್ಲಿಕ್ಕೆ ಯಾವ ತರಹದ ಕ್ರಮವನ್ನು ಕೈಗೊಳ್ತಾ ಇಲ್ಲ. ಈ ತರ ಕ್ರಮಗೊಳ್ಬೇಕು. ಹಾಗೆ ತಕ್ಷಣವಾಗಿ ಇಮಿಡಿಯೇಟ್ಲಿ ಇನ್ ಆಕ್ಷನ್ ಲೆಕ್ಚರ್ಸ್ಗಳು ಅಪಾಯಿಂಟ್ ಆಗ್ಬೇಕು. ಪ್ರತಿ ಗೌರ್ಮೆಂಟ್ ಡಿಗ್ರಿ ಕಾಲೇಜಸ್ ಅಲ್ಲಿ ಕ್ಲಾಸಸ್ ಆಗ್ಬೇಕು ಅನ್ನೋದು ABP ಆಗ್ರಹಿಸುತ್ತೆ. ಇನ್ನೊಂದು ವಿಷಯ ಬಂದ್ಬಿಟ್ಟು, ನಮ್ಮ ಡಿಗ್ರಿ ಕಾಲೇಜಸ್ಗಳಲ್ಲಿ ಯಾವುದೇ ತರಹದ ಫೆಸಿಲಿಟಿ ಸರಿಯಾಗಿ ಸಿಗ್ತಾ ಇಲ್ಲ. ಲ್ಯಾಬ್ ಆಗಿರ್ಬೋದು, ಕಂಪ್ಯೂಟರ್ಸ್ ಆಗಿರ್ಬೋದು, ವಾಶ್ರೂಮ್ ಫೆಸಿಲಿಟೀಸ್ ಆಗಿರ್ಬೋದು, ಯಾವುದೋ ಸಮಯಕ್ಕೆ ಸರಿಯಾಗಿ ಸಿಗ್ತಾ ಇಲ್ಲ. ಲ್ಯಾಬ್ಸ್ ನಡೀತಾ ಇಲ್ಲ, ಕಂಪ್ಯೂಟರ್ಸ್ಗಳು ಸರಿಯಾಗಿ ಇಲ್ಲ. ಗೌರ್ಮೆಂಟ್ ಪದವಿ ಕಾಲೇಜಸ್ ಅಲ್ಲಿ ಸರಿಯಾಗಿ ಸಿಗ್ಬೇಕು ಅಂತ ಹೇಳಿ ಆಗ್ರಹಿಸುತ್ತೆ. ಇನ್ನೊಂದು ವಿಷಯ ನೋಡೋದಿದ್ರೆ, ಯುವ ನಿಧಿಗೆ 600 ಕೋಟಿಯನ್ನ ಇದೇ ಕರ್ನಾಟಕ ಸರ್ಕಾರ ಮಂಡನೆ ಮಾಡಿದೆ. ಅದೇ ವಿದ್ಯಾರ್ಥಿಗಳಿಗೋಸ್ಕರ ಬರೀ 4,000 ಅಷ್ಟೇ ಸರ್, 4,000 ಬಜೆಟ್ ಅನ್ನ ಇಟ್ಟಿದೆ. ಯುವ ನಿಧಿ ಕೊಡುವಂತ ದುಡ್ಡನ್ನ ಇದೇ ಕರ್ನಾಟಕ ಸರ್ಕಾರ ವಿದ್ಯಾರ್ಥಿಗಳಿಗೆ ಕೊಟ್ಬಿಟ್ಟು ವಿದ್ಯಾರ್ಥಿಗಳ ಭವಿಷ್ಯವನ್ನ ಇನ್ನೂ ಉಜ್ವಲ ಮಾಡಬೇಕು. ಹಳ್ಳಿ ಕಾಲೇಜಸ್ ಅಲ್ಲಿ ಓದ್ತಿರುವಂತಹ ವಿದ್ಯಾರ್ಥಿಗಳು ಸಾಕಷ್ಟು ಬಡ ಕುಟುಂಬದಿಂದ ಬಂದಿರ್ತಾರೆ, ಇವರಿಗೆ ಯಾವುದೇ ತರಹ ಅನ್ಯಾಯ ಆಗ್ಬಾರ್ದು. ಪ್ರೈವೇಟ್ ಯೂನಿವರ್ಸಿಟಿಗಳಲ್ಲಿ ಓದ್ತಿರೋ ವಿದ್ಯಾರ್ಥಿಗಳು ಮಾತ್ರ ಅಲ್ಲದೆ ನಮ್ಮಂತಹ ಬಡ ವಿದ್ಯಾರ್ಥಿಗಳು ಏನ್ ಗೌರ್ಮೆಂಟ್ ಕಾಲೇಜಸ್ ಅಲ್ಲಿ ಇವತ್ತು ಓದ್ತಿದೀವಲ್ಲ, ಅವರು ಉನ್ನತವಾದ ಶಿಕ್ಷಣವನ್ನ ಪಡಿಬೇಕು ಅಂತ ಹೇಳಿ ABVP ಪ್ರತಿಭಟನೆ ಮೂಲಕ ಆಗ್ರಹಿಸುತ್ತೆ. ಇನ್ನೊಂದು ವಿಷಯ ನಮ್ಮ ಸ್ಥಳೀಯ ಸಮಸ್ಯೆ, ಅದು ಬಸ್ಸಿನ ವಿಷಯ ಸರ್. ನಮ್ಮ ಸಾಗರದ ಡಿಪೋ ಮ್ಯಾನೇಜರ್ ನಮ್ಮ ವಿದ್ಯಾರ್ಥಿಗಳ ಕಾಲನ್ನ ಪಿಕ್ ಮಾಡೋದಿಲ್ಲ. ಬಸ್ ಏನಕ್ಕೆ ಬರ್ತಿಲ್ಲ ಅಂತ ಕೇಳಿದ್ರೆ ನಮಗ್ ಗೊತ್ತಿಲ್ಲಮ್ಮ, ನಮಗ್ ಗೊತ್ತಿಲ್ಲಪ್ಪ, ಇದು ಸಮಸ್ಯೆ. ಇದು ಒಬ್ಬ ಡಿಪೋ ಮ್ಯಾನೇಜರ್ ಕೊಡ್ತಿರುವಂತಹ ಉತ್ತರಗಳು. ಲಾಸ್ಟ್ ಇಯರ್ ಇದೇ ಸಮಯದಲ್ಲಿ ಒಂದು ವಿದ್ಯಾರ್ಥಿನಿಗೆ ಬಸ್ ಆಕ್ಸಿಡೆಂಟ್ ಆಗಿತ್ತು. ಅದ್ರ ವಿರುದ್ಧ ಹೇಳಿದಾಗ ಕ್ರಮ ಕೈಗೊಳ್ತೀವಿ ಅಂತ ಹೇಳಿದ್ರು, ಇನ್ನೂ ಕೈಗೊಂಡಿಲ್ಲ. ಮೇಜರ್ ಆಗಿ ನಮ್ಮ LB college ಏನಿದೆ ಅಲ್ಲ, ಶಿವಮೊಗ್ಗದ ಪ್ರತಿಷ್ಠಿತ LB college ಹತ್ರ ಯಾವುದೇ ಬಸ್ಗಳು ನಿಲ್ಸೋದಿಲ್ಲ. 6 ಗಂಟೆಗೆ ಮನೆಗೆ ಹೋಗ್ಬೇಕಾದಂತಹ ವಿದ್ಯಾರ್ಥಿಗಳು ರಾತ್ರಿ 8:30 9 ಗಂಟೆಗೆ ಹೋಗ್ತಾ ಇದ್ದಾರೆ. ಈ ಸಿದ್ದಾಪುರ ಸಿರ್ಸಿ ಲೈನ್ಗಳಿಂದ ಬರ್ತಿರುವಂತ ಬಸ್ಗಳು ಬಸ್ ನಿಲ್ಲಿಸ್ತಿಲ್ಲ, ಮುಂದೋಗಿ ನಿಲ್ಲಿಸ್ತಾರೆ, ಒಂದ್ ನಿಮಿಷಕ್ಕೆ ನಿಲ್ಲಿಸಿ ಹೊರಟೋಗ್ತಾರೆ. ಲೋಕಲ್ ಬಸ್ಸಸ್ ಯಾವುದೇ ಬಿಡ್ತಾ ಇಲ್ಲ LB college ವಿದ್ಯಾರ್ಥಿಗಳಿಗೆ. ನಾವು 6 ಮನವಿಗಳನ್ನ ಆಲ್ರೆಡಿ ಡಿಪೋ ಮ್ಯಾನೇಜರಿಗೆ ಕೊಟ್ಟಿದ್ದೀವಿ. 6 ಮನವಿಗಳಲ್ಲೂ ನಮ್ಗೆ ಯಾವುದೇ ತರಹದ ಪ್ರತಿಕ್ರಿಯೆ ಅಥವಾ ಉತ್ತರ ಬಂದಿಲ್ಲ. ಇದೇ ತರ ಮುಂದುವರೆದ್ರೆ ಇವತ್ತು ಎಸಿಗೆ ಏನು ಲೆಟರ್ ಕೊಟ್ಟಿದ್ದೀವಲ್ಲ ಅಸಿಸ್ಟೆಂಟ್ ಕಮಿಷನರಿಗೆ, ಇದು ವಾರ್ನಿಂಗ್ ರೀತಿಯಲ್ಲಿ ಕೊಟ್ಟಿದ್ದೀವಿ. ಒಂದು ವಾರದಲ್ಲಿ ನಮ್ಮ ಬಸ್ ಸಮಸ್ಯೆಗಳು ಸರಿ ಹೋಗದೆ ಇದ್ರೆ ಇದೇ KSRTC bus stand ಎದುರುಗಡೆ ವಿದ್ಯಾರ್ಥಿಗಳು ಕುತ್ಕೊಂಡು ಮುತ್ತಿಗೆ ಹಾಕ್ತೀವಿ, ಯಾವುದೇ ಬಸ್ಗಳು ಹೊರಡೋದಿಲ್ಲ. ಇದು ನಾವು ಸರ್ಕಾರಕ್ಕೆ ಅಥವಾ KSRTC ಸಾಗರಕ್ಕೆ ಕೊಡ್ತಿರುವಂತ ವಾರ್ನಿಂಗ್ ಸರ್.
ಅದಕ್ಕೂ ಬಂದ್ಬಿಟ್ಟು ಅವ್ರಿಗೆ ಏನ್ ಇಲ್ಲಿ ಸ್ಟಾಪ್ ಇಲ್ಲ, ಯಾಕೆ ಕೊಡ್ತಿದ್ದೀರಾ ಅಂತ ಕಂಡಕ್ಟರ್ ಡ್ರೈವರ್ ಹತ್ರ ಮಾತಾಡ್ತಿದ್ದಾರೆ. ಈಗ ಅದನ್ನು ಹಾಳಾದ್ರೆ ನಾವು ನಾಳೆಯಿಂದ 9 ಗಂಟೆಗೆ ಬರೋ ಕ್ಲಾಸ್ಗೆ 9:30ಗೆ ಬರ್ಬೇಕಾಗತ್ತೆ. ಅದನ್ನೊಂದು ಸಮಸ್ಯೆ ಬಗೆಹರಿಸ್ಕೊಡಿ.
ಕಾಲೇಜು ಯಾಕೆ ನಮ್ಮ ಸಾಗರದಲ್ಲಿ ಸೆಂಟ್ರಲ್ಲಿ ಯಾವ ಕಾಲೇಜ್ ಇದೆ, ಎಲ್ಲ ಕಾಲೇಜ್ ಸಾಗರದ ಆಚೆ ಇದೆ. ಅದಕ್ಕಾಗಿ ವಿದ್ಯಾರ್ಥಿಗಳಿಗೆ ಬಸ್ ನೀಡಿ ಅಂತ ಡಿಪೋ ಮ್ಯಾನೇಜರ್ ಅಂತಾರೆ, ಬಸ್ ಇಲ್ಲ ಅಂತಾರೆ. ಮತ್ತೆ ಅವರಿಗೆ ಬೇರೆ ಸಿಗಂದೂರು ಜಾತ್ರೆ ಇದ್ರ ಚಂದ್ರವತಿ ಜಾತ್ರೆ ಅವರಿಗೆ ಹೆಚ್ಚುವರಿ ಬಸ್ ಬಿಡಕ್ಕಾಗುತ್ತೆ. ವಿದ್ಯಾರ್ಥಿಗಳಿಗೆ ಕೇಳಿದ ಬಸ್ ಬಿಡ್ರಿ ಅಂತ ಹೇಳಿದ್ರೆ ಬಸ್ ಇಲ್ಲ ಅಂತಿದ್ದಾರೆ. ಮತ್ತೆ ಡಿಪೋ ಮ್ಯಾನೇಜರ್ ಕಾಲ್ ಮಾಡಿದ್ರೆ ಕಾಲ್ ಪಿಕ್ ಮಾಡಲ್ಲ. ಹೀಗೆ ಬಸ್ ರೂಲ್ಸ್ ಪ್ರಕಾರ ಒಂದು ಬಸ್ಸಲ್ಲಿ 120 ವಿದ್ಯಾರ್ಥಿಗಳಿರ್ಬೇಕು, ಒಂದೊಂದು ಬಸ್ಸಲ್ಲಿ 200 ವಿದ್ಯಾರ್ಥಿಗಳಿರ್ತಾರೆ. ಬಸ್ಸು ಫುಲ್ಲು ಜೋತ ಬಿದ್ದಿರುತ್ತೆ. ವಿದ್ಯಾರ್ಥಿ ಯಾರ ವಿದ್ಯಾರ್ಥಿಗಳ ಸಮಸ್ಯೆ ಆದರೆ ನೇರ ಹೊಣೆ ಡಿಪೋ ಮ್ಯಾನೇಜರ್. ಇದೇ ರೀತಿ ಡಿಪೋ ಮ್ಯಾನೇಜರ್ ವಿದ್ಯಾರ್ಥಿಗಳ ಸಮಸ್ಯೆ ಬೇಗ ಬಗೆಹರಿಸದಿದ್ದಲ್ಲಿ ವಿದ್ಯಾರ್ಥಿ ಪರಿಷತ್ ಕಾರ್ಯಕರ್ತರು ರೋಡ್ ಅನ್ನು Sagara taluk road BH road ಅನ್ನು ಬ್ಲಾಕ್ ಮಾಡಿ ಒಂದು ದಿನ ಪ್ರತಿಭಟನೆ ನಡೆಯುತ್ತದೆ.
ಜಗತ್ತಿಗೆ ಉತ್ತಮ ಸಂದೇಶ ನೀಡಿದ ಶ್ರೀಕೃಷ್ಣನದು ಅಪರೂಪದ ವ್ಯಕ್ತಿತ್ವ ಎಂದು ಗಾಯಕ ಅಶೋಕ್ ಕುಮಾರ್ ಹೇಳಿದರು. ಕಾರಣಗಿರಿ ಗ್ರಾಮಭಾರತಿ ಟ್ರಸ್ಟ್ ರಾಷ್ಟ್ರೋತ್ಥಾನ ಬಳಗದ ಆಶ್ರಯದಲ್ಲಿ ಕೃಷ್ಣ ಜನ್ಮಾಷ್ಟಮಿ ಅಂಗವಾಗಿ ನಡೆದ ಶ್ರೀಕೃಷ್ಣ ಲೋಕ 2025 ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಉಪನ್ಯಾಸಕಿ ವಸುಧಾ ಚೈತನ್ಯ ಮಾತನಾಡಿ, ಕೃಷ್ಣ ಎಂದರೆ ಎಲ್ಲರಿಗೂ ಅಚ್ಚುಮೆಚ್ಚು. ಆತನ ಸರಳ ಜೀವನ ಮತ್ತು ಉದಾತ್ತ ಚಿಂತನೆಗಳು ಮಕ್ಕಳಿಗೆ ತಿಳಿಸಿಕೊಡಬೇಕಿದೆ ಎಂದು ಹೇಳಿದರು. ವೇದಮೂರ್ತಿ ಶೇಷಗಿರಿ ಭಟ್ ನೇತೃತ್ವದಲ್ಲಿ ಭಗವದ್ಗೀತೆಯ 18 ಅಧ್ಯಾಯಗಳ ಪಾರಾಯಣ, ವಿಷ್ಣು ಸಹಸ್ರನಾಮ ಪಠಣ, ಗಮಕ ವಾಚನ, ಶ್ರೀಕೃಷ್ಣ ಗೀತಾ ಸಮರ್ಪಣ, ಕೃಷ್ಣನ ಕುರಿತ ಭಜನೆ ಗೀತೆಗಳ ಗಾಯನ, ಶ್ರೀಕೃಷ್ಣ ಲೀಲೆಗಳ ನೃತ್ಯ ಪ್ರದರ್ಶನ ಮತ್ತು 36ನೇ ವರ್ಷದ ಶ್ರೀಕೃಷ್ಣ ವೇಷ ಪ್ರದರ್ಶನ ನಡೆಯಿತು. ರಾಷ್ಟ್ರೋತ್ಥಾನ ಬಳಗದ ಅಧ್ಯಕ್ಷ ನಳಿನ್ ಚಂದ್ರ, ಗ್ರಾಮ ಭಾರತಿ ಟ್ರಸ್ಟ್ ಅಧ್ಯಕ್ಷ ಹನಿಯ ರವಿ, ಕೆಎನ್ ಕೃಷ್ಣಮೂರ್ತಿ, ಗ್ರಾಮ ಪಂಚಾಯತ್ ಸದಸ್ಯ ಹನಿಯ ಗುರುಮೂರ್ತಿ, ಶರತ್, ಸರಸ್ವತಿ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು. ನಮಸ್ಕಾರ.